ಹತ್ತು ವರ್ಷಗಳ ನಂತರ ಮಹಾಲಕ್ಷ್ಮಿ ಯೋಗ ಸದಾ ಇರುತ್ತೆ ಲಕ್ಷ್ಮಿ ಕೃಪೆ ವೀಕ್ಷಕರೆಲ್ಲರಿಗೂ ತ್ರಿಗ್ರಹ ಯೋಗ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ ಗ್ರಹಗಳು ಸಂಚಾರದ ವೇಳೆ ರಾಶಿಯನ್ನು ಬದಲಾಯಿಸುತ್ತವೆ ಆ ನಿಟ್ಟಿನಲ್ಲಿ ನವಗ್ರಹಗಳಲ್ಲಿ ಶುಕ್ರನನ್ನು ಸಂಪತ್ತು ನೀಡುವ ದೇವನೆಂದು ಪರಿಗಣಿಸಲಾಗಿದೆ ಈ ಶುಕ್ರನು ತುಲಾ ಮತ್ತು ವೃಷಭ ರಾಶಿಯ ಅಧಿಪತಿಯಾಗಿದೆ ಈ ಶುಕ್ರನು ಜನವರಿ ಹದಿನೆಂಟರಂದು ವೃಶ್ಚಿಕ ರಾಶಿಯಿಂದ ಧನು ರಾಶಿಯನ್ನು ಪ್ರವೇಶಿಸಿದನು ನವಗ್ರಹಗಳ ಅಧಿಪತಿಯಾದ ಮಂಗಳ ಮತ್ತು ನವಗ್ರಹಗಳ ರಾಜ್ಕುಮಾರ ಬುಧ ಈಗಾಗಲೇ ಈ ಧನು ರಾಶಿಯಲ್ಲಿ ಸಂಚರಿಸುತ್ತಿದ್ದಾರೆ ಹೀಗೆ ಧನುರಾಶಿಯಲ್ಲಿ ಶುಕ್ರ ಮಂಗಳ ಮತ್ತು ಗ್ರಹಗಳು ಜೊತೆಯಾಗಿ ಸಂಚರಿಸುತ್ತವೆ ಇದರ ಫಲವಾಗಿ ತ್ರಿಗ್ರಹ ಯೋಗ ಲಕ್ಷ್ಮೀ ನಾರಾಯಣ ಯೋಗ ಮತ್ತು ಮಹಾಲಕ್ಷ್ಮಿ ಯೋಗದಂತಹ ಶುಭ ಯೋಗಗಳು ವಿಕಸನಗೊಂಡಿವೆ ಮೂರು ಉಪಯೋಗಗಳು ರೂಪುಗೊಂಡಿರುವುದರಿಂದ ಎಲ್ಲಾ ರಾಶಿಗಳಲ್ಲಿ ಅದರ ಪ್ರಭಾವ ಕಂಡುಬರುತ್ತೆ ಕೆಲವು ರಾಶಿಯರಿಗೆ ತುಂಬಾ ಅದೃಷ್ಟ ಮತ್ತು ಆರ್ಥಿಕ ಸ್ಥಿತಿಯಲ್ಲಿ ಅನಿರೀಕ್ಷಿತ ಸುಧಾರಣೆ ಕಂಡುಬರುತ್ತದೆ ಶುಕ್ರವು ಮಂಗಳಕರ ಗ್ರಹವಾಗಿದೆ ಮತ್ತು ಪ್ರಣಯ ಮತ್ತು ಭೌತಿಕ ಸೌಕರ್ಯಗಳನ್ನು ಸೂಚಿಸುತ್ತದೆ ಇದು ವ್ಯಕ್ತಿಗಳಿಗೆ ಸಂಪತ್ತು ಸಮೃದ್ಧಿ ಮತ್ತು ಐಷಾರಾಮಿಗಳನ್ನು ಪ್ರತಿನಿಧಿಸುತ್ತದೆ ಧನು ರಾಶಿಗೆ ಬಂದಾಗ ಧರ್ಮನಿಷ್ಠ ಗುರುವಿನ ಒಡೆತನದ ಚಿಹ್ನೆ ಇದು ನಮ್ಮ ಜೀವನದಲ್ಲಿ ನಿಜವಾದ ಜ್ಞಾನ ಮತ್ತು ನೈತಿಕತೆಯ ಅಗತ್ಯವನ್ನು ಎತ್ತಿ ತೋರಿಸುತ್ತದೆ ವೀಕ್ಷಕರೇ ಮೇಷರಾಶಿಯ ಒಂಬತ್ತನೇ ಮನೆಯಲ್ಲಿ ಮಹಾಲಕ್ಷ್ಮಿ ಯೋಗವು ರೂಪುಗೊಳ್ಳುವುದರಿಂದ ಕೆಲಸದಲ್ಲಿ ಯಶಸ್ಸನ್ನು ಮೇಷರಾಶಿಯವರು ಕಾಣುತ್ತಾರೆ ಅದೃಷ್ಟ ಮನೆ ಬಾಗಿಲಿಗೆ ಹುಡುಕಿಕೊಂಡು ಬರುತ್ತದೆ ಕೆಲಸದ ನಿಮಿತ್ತ ವಿದೇಶ ಪ್ರವಾಸ ಮಾಡಬೇಕಾಗಬಹುದು ಈ ಪ್ರವಾಸಗಳು ಅಧಿಕ ಆರ್ಥಿಕ ಲಾಭವನ್ನು ತಂದುಕೊಡುವುದರಿಂದ ಈ ಬಗ್ಗೆ ಹೆಚ್ಚಿನ ಗಮನಹರಿಸಿ ನೀವು ಬಹಳಷ್ಟು ಶುಭ ಕಾರ್ಯಕ್ರಮಗಳಿಗೆ ಹಾಜರಾಗುವಿರಿ ಅನಿರೀಕ್ಷಿತ ಹಣದ ಹರಿವು ಹೆಚ್ಚಾಗಲಿದೆ ವಿವಾಹಿತರ ಜೀವನ ಸುಖಮಯವಾಗಿರುತ್ತದೆ ನೀವು ಧಾರ್ಮಿಕ ಚಟುವಟಿಕೆಗಳಲ್ಲಿ ಆಸಕ್ತಿ ಹೊಂದುವಿರಿ ಆದಾಯದ ಹೊಸ ಮೂಲಗಳು ಸೃಷ್ಟಿಯಾಗಲಿವೆ ಹಣದ ಒಳಹರಿವು ಹೆಚ್ಚಾಗಲಿದೆ ದಾನ ಕಾರ್ಯಗಳಲ್ಲಿ ಭಾಗವಹಿಸುವಿರಿ ಮನೆಯಲ್ಲಿ ಶುಭ ಕಾರ್ಯಗಳನ್ನು ಆಯೋಜಿಸಬಹುದು ವೈವಾಹಿಕ ಜೀವನದಲ್ಲಿನ ಸಮಸ್ಯೆಗಳು ದೂರವಾಗುತ್ತವೆ ಮನೆಯಲ್ಲಿ ಸಂತೋಷದ ವಾತಾವರಣವಿರುತ್ತದೆ ಸರ್ಕಾರದಿಂದ ಗೌರವ ಸಿಗುವ ಸಾಧ್ಯತೆ ಇದೆ ಇನ್ನು ಹಣವನ್ನು ಎರವಲು ಪಡೆಯುವ ಅಥವಾ ಬ್ಯಾಂಕ್ ಕಡೆಯಿಂದ ಸಾಲ ಪಡೆಯುವ ಆಲೋಚನೆ ಮಾಡಿದ್ದರೆ ಅದನ್ನು ಪಡೆಯಲು ಈ ಕಾಲ ಚೆನ್ನಾಗಿದೆ ನಿಮ್ಮ ಸ್ನೇಹಿತರ ಭೇಟಿ ನಿಮಗೆ ಒಂದು ರೀತಿ ಸಂತಸ ಮತ್ತು ಉಲ್ಲಾಸ ಉತ್ಸಾಹ ಕೊಡುತ್ತದೆ ಕುಟುಂಬದ ಸದಸ್ಯರ ಜೊತೆ ಸಮಯವನ್ನು ಹೆಚ್ಚು ಕಳೆಯುವ ಸಾಧ್ಯತೆ ಇದೆ ಯಾವುದೇ ಕೆಲಸ ಕಾರ್ಯಗಳನ್ನು ಕೈಗೊಂಡರೂ ಅದನ್ನು ಶ್ರಮದಿಂದ ಮಾಡಿ ಪೂರ್ಣ ಮಾಡುವ ಮೂಲಕ ನಿಮ್ಮ ಸಾಧನೆಯ ಕಡೆ ಹೆಜ್ಜೆ ಹಾಕುತ್ತೀರಿ ಆದರೆ ಈ ಕೆಲಸವನ್ನು ಬೇಗ ಪೂರ್ತಿ ಮಾಡುವ ಸುಲುವಾಗಿ ಯಾವುದೇ ಆತುರ ಮತ್ತು ದೈಹಿಕ ಪೆಟ್ಟು ಮಾಡಿಕೊಂಡು ಮಾಡದೇ ಇರುವಂತೆ ಎಚ್ಚರ ವಹಿಸುವುದು ಉತ್ತಮ ಆದಾಯ ಬಂದಂತೆ ಉಳಿತಾಯ ಹೆಚ್ಚಾಗುತ್ತದೆ ಅದನ್ನು ಹೂಡಿಕೆ ಮಾಡುವುದರಿಂದ ಒಳ್ಳೆ ಲಾಭ ತರುತ್ತದೆ ನೀವು ಮಾಡುವ ಗಳಿಕೆ ನಿಮಗೆ ತೃಪ್ತಿ ಕೊಡುತ್ತದೆ ಹಾಗೂ ನೆಮ್ಮದಿ ತರುತ್ತದೆ ಪರಿವಾರದ ಜೊತೆ ವಿವಾದ ಇದ್ದರೆ ಮಾತಿನಲ್ಲಿ ಮಾಧುರ್ಯ ಕಾಪಾಡಿಕೊಂಡು ಇರುವುದು ಒಳ್ಳೆಯದು ಹೊಸ ವ್ಯವಹಾರ ಮತ್ತು ವ್ಯಾಪಾರ ಆರಂಭ ಮಾಡಿದರೆ ಅದರಲ್ಲಿ ಹೆಚ್ಚಿನ ಪ್ರಗತಿ ಸಾಧಿಸಲು ಸಾಧ್ಯ ಆತ್ಮೀಯರೊಂದಿಗೆ ಕಾಲ ಕಳೆಯುವ ಅವಕಾಶವಿದೆ ಅದರಿಂದ ನಿಮ್ಮ ಗೌರವ ಹಿಮ್ಮಡಿ ಆಗುತ್ತದೆ ಪೋಷಕರ ವಿಚಾರದಲ್ಲಿ ಎಚ್ಚರವಾಗಿ ಇರಬೇಕು ನೂತನ ವಾಹನ ಖರೀದಿ ಇಲ್ಲ ಆಸ್ತಿ ಖರೀದಿ ಮಾಡುವ ಅವಕಾಶ ಇದೆ ಆರ್ಥಿಕ ಸ್ಥಿತಿಯಲ್ಲಿ ಉತ್ತಮವಾಗಿ ಇರುವಿರಿ ಮತ್ತು ಅದು ಇನ್ನಷ್ಟು ಗಟ್ಟಿಯಾಗುತ್ತದೆ ಸಂಪತ್ತು ದ್ವಿಗುಣ ಆಗುತ್ತದೆ ಅದರಿಂದ ಮನಸ್ಸು ಆನಂದವಾಗಿ ಇರುವಿರಿ ಹೊಸ ವ್ಯಾಪಾರ ಆರಂಭ ಮಾಡಬೇಕು ಎಂದರೆ ಅದಕ್ಕೆ ಇದು ಶುಭ ಕಾಲ ದೈಹಿಕ ಸಮಸ್ಯೆ ಅಥವಾ ಆರೋಗ್ಯ ಸಮಸ್ಯೆ ಇದ್ದರೆ ಈ ಸಮಯದಲ್ಲಿ ಅದು ಸುಧಾರಣೆ ಕಾಣುತ್ತದೆ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಪ್ರವಾಸಕ್ಕೆ ಹೋಗುವ ಸಾಧ್ಯತೆ ಇದೆ ಅದು ಭವಿಷ್ಯದ ಮೇಲೆ ಹೆಚ್ಚು ಪ್ರಭಾವ ಬೀರುತ್ತದೆ ಹಾಗೂ ಪ್ರಗತಿ ಕೊಡುತ್ತದೆ ವ್ಯಾಪಾರದಲ್ಲಿ ಲಾಭ ಪಡೆಯಲು ಒಳ್ಳೆಯ ಕಾಲ ಇದಾಗಿದೆ ಹಾಗೂ ಹಣ ಉಳಿತಾಯ ಕೂಡ ಆಗುತ್ತದೆ ನಾವು ಮಾಡುವ ಕೆಲಸದಿಂದ ಇನ್ನೊಬ್ಬರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು ನಮ್ಮ ಪಾಪ ಪುಣ್ಯಗಳ ಲೆಕ್ಕ ದೇವರ ಬಳಿ ಇರುತ್ತದೆ ಒಂದು ಸಣ್ಣ ನಂಬಿಕೆ ಮತ್ತು ಮನಸ್ಸಿನಿಂದ ಪ್ರಾರ್ಥನೆ ಮಾಡುವುದು ದೊಡ್ಡ ಯಶಸ್ಸನ್ನು ತಂದು ಕೊಡುತ್ತದೆ ವೀಕ್ಷಕರೇ ಇದಾಗಿತ್ತು ಮೇಷರಾಶಿಯ ಜಾತಕದವರ ತ್ರಿಗ್ರಹ ಯೋಗ ಫಲದ ಮಾಹಿತಿ ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಜೈ ಶ್ರೀರಾಮ್ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ